ಇನ್ನು ವಿಜಯೇಂದ್ರ ಗನ್ಮ್ಯಾನ್ ಜೊತೆ ಬಿಜೆಪಿ ಕಾರ್ಯಕರ್ತರು ಕಿರಿಕ್ ಮಾಡಿಕೊಂಡಿದ್ದಾರೆ. Chikmagaluru ಇನ ಕಲ್ಯಾಣ ನಗರದಲ್ಲಿ ದೀಪಕ್ ಎನ್ನುವರ ಮನೆಯಲ್ಲಿ ಈ ಘಟನೆ ನಡೆದಿದೆ. ಬಿಜೆಪಿ ಮುಖಂಡನ ಮನೆಯಲ್ಲಿ ಉಪಹಾರಕ್ಕೆ ಅಂತ ವಿಜೇಂದ್ರ ಹೋಗಿರ್ತಾರೆ. ಈ ವೇಳೆ ಕಿರಿಕಾಗಿದೆ. ವಿಜೇಂದ್ರ ಪಕ್ಕ ಕುರ್ಚಿ ಹಾಕೋದಕ್ಕೆ ಹೋದ ಕಾರ್ಯಕರ್ತ, ಆದರೆ ಈ ಸಂದರ್ಭದಲ್ಲಿ ಗನ್ಮ್ಯಾನ್ ಅದನ್ನ ತಡೆದ್ರು ಅನ್ನೋ ಒಂದು ಕಾರಣಕ್ಕಾಗಿ ಬಿಜೆಪಿ ಕಾರ್ಯಕರ್ತರು ಹಾಗೆ ಗನ್ಮ್ಯಾನ್ ನಡುವೆ ಕಿರಿಕಾಗಿದೆ. ಬಿಜೆಪಿ ಮುಖಂಡನ ಮನೆಯಲ್ಲಿ ಉಪಹಾರ ಸೇವನೆ ವೇಳೆ ಈ ಕಿರಿಕಾಗಿರುವಂಥದ್ದು.
ಕೂತ್ಕೊಳ್ಳಿ ಅಂತ ಕೈ ಹಿಡಿದು ಎಳೆಯಕ್ ಬರ್ತಾರೆ. ಇವನ್ ಗನ್ಮ್ಯಾನ್ ಯಾಕ್ರಿ ಎಳಿತೀರಲ್ಲ? ದೊಡ್ಡವ್ರುಗಳು ನೆಟ್ಟಗೆ ಹೇಳ್ಬೇಕು ಫಸ್ಟ್. ಅವರಿಂದಾನೇ ಅರ್ಧ ಸೋಲಾಗೋದು ಪಾಪ.
ಎಸ್ಸಲ್ಲಿ ಒಂದ್ ಕಡೆ ಗಮನಿಸ್ತಾ ಇದೀವಲ್ಲ, ವಿಜೇಂದ್ರ ಉಪಹಾರ ಸೇವಿಸುವಂತಹ ಸಂದರ್ಭದಲ್ಲಿ ಕಿರಿಕ್ ಆರಂಭ ಆಗುತ್ತೆ. ಆ ಕಿರಿಕ್ ಕೇವಲ ಅಲ್ಲಿಗೆ ಮಾತ್ರ ಸೀಮಿತ ಆಗೋದಿಲ್ಲ, ಹೊರಗಡೆ ಬಂದಂತ ಸಂದರ್ಭದಲ್ಲೂ ಕೂಡ ಕಾರ್ಯಕರ್ತರು ಕಿರಿಕ್ ಮಾಡ್ತಾರೆ. ಕಾರ್ಯಕರ್ತರ ಜೊತೆ ಗನ್ಮ್ಯಾನ್ ವಾಗ್ವಾದವನ್ನ ಮಾಡ್ತಾನೆ. ಮನೆಯಿಂದ BY ಹೊರಬಂದ ಮೇಲೂ ಕೂಡ ಗನ್ಮ್ಯಾನ್ಗೆ ತರಾಟೆಗೆ ತೆಗೆದುಕೊಳ್ತಾರೆ ಅಲ್ಲಿನ ಸ್ಥಳೀಯ ಕಾರ್ಯಕರ್ತರು. ಪರಸ್ಪರ ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಈ ವಾಗ್ವಾದ ಹೋಗುತ್ತೆ. ಇನ್ನು ಮುಂದಿನ ಕಾರ್ನಲ್ಲಿ ವಿಜೇಂದ್ರ ತೆರಳ್ತಾ ಇದ್ದಂತೆ ಹಿಂದಿನ ಕಾರ್ನಲ್ಲಿ ಗನ್ಮ್ಯಾನ್ ಹತ್ಕೊಳ್ಳೋದಕ್ಕೂ ಹೋಗ್ತಾರೆ. ಆ ಸಂದರ್ಭದಲ್ಲಿ ಆ ಗನ್ಮ್ಯಾನ್ಗೆ ಸ್ಥಳೀಯ ಕಾರ್ಯಕರ್ತರು ಕಿರಿಕ್ ತೆಗೆದಿದ್ದಾರೆ.